Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು, ಈ ಸಲ ಅಂತೂ ತುಂಬ ಗ್ಯಾಪ್ ಆಯಿತು, ಯಾವುದೇ ವೀಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಒಂದು ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಈ ಬಿಸಿಲಿಗೆ ತುಂಬ ಜನ ಕೇಳ್ತಿದ್ರಿ, ಸಿಕ್ಕಾಬಟ್ಟೆ ಸ್ಕಿನ್ ಟ್ಯಾನ್ ಆಗುತ್ತೆ, ಮುಖ ಗ್ಲೋನೆಸ್ ಇರಲ್ಲ, ಯಾ ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತ. ಸೊ ಇವತ್ತು ಯಾವ ಥರ ಮಾಡಿದ್ರೆ ಸ್ಕಿನ್ ಚೆನ್ನಾಗಿರುತ್ತೆ, ಗ್ಲೋನೆಸ್ ಇರುತ್ತೆ, ಸುಕ್ಕು ಬರಲ್ಲ ಸ್ಕಿನ್ನು ಅನ್ನೋದಕ್ಕೆ ನಿಮ್ಮ ಮುಂದೆ ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಮೊದಲಿಗೆ ಫೇಸ್ ವಾಶ್ ಮಾಡಿದ್ದೀನಿ. ಆಲ್ಮೋಸ್ಟು ಇದನ್ನು ನೈಟ್ ಟೈಮ್ ಯೂಸ್ ಮಾಡಿ, ನೈಟು ಮಲ್ಗೋಕ್ಕಿಂತ ಮುಂಚೆ ಅಪ್ಲೈ ಮಾಡಿ. ಯಾವ್ಯಾವ ಪ್ರಾಡಕ್ಟು ಯಾವ ಥರ ಅಪ್ಲೈ ಮಾಡೋದಂತ ಹೇಳ್ತೀನಿ. ನೈಟು ಊಟ ಆಗಿ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಮಲ್ಗೋ ಟೈಮಲ್ಲಿ ಒಂದು ಕಾಲು ಗಂಟೆ ಮುಂಚೆ ಈ ಥರ ಮಾಡಿ. ಮೊದಲಿಗೆ ನೀಟಾಗಿ ಫೇಸ್ ವಾಶ್ ಮಾಡಿ, ಯಾವುದೇ ಥರ ಡಸ್ಟ್ ಇರಬಾರ್ದು ಫೇಸ್ ಮೇಲೆ, ಆ ಥರ ನೀಟಾಗಿ ಫೇಸ್ ವಾಶ್ ಮಾಡಿ. ಫುಲ್ಲು ನೀರೆಲ್ಲನೂ ಮುಖದ ಮೇಲೆ ಡ್ರೈ ಆಗಬೇಕು, ಆ ಥರ ನೀಟಾಗೆಲ್ಲ ಫೇಸ್ ಕ್ಲೀನ್ ಮಾಡಿ. ಕಣ್ಣು ಕೆಳಗಡೆ ಆಗಿರ್ಬೋದು, ರೆಪ್ಪೆ ಹತ್ರ, ಪ್ರತಿಯೊಂದು ಪೋರ್ಷನಲ್ಲೂ ಅಷ್ಟೇ ನೀಟಾಗಿ ನೀರು ಡ್ರೈ ಮಾಡ್ಕೊಳ್ಳಿ. ನೀಟಾಗಿ ಫೇಸ್ ವಾಶ್ ಮಾಡಿ. ಮೊದಲಿಗೆ ನಾನು ಆಲೋವೆರಾ ಜೆಲ್ ಯೂಸ್ ಮಾಡ್ತಿದ್ದೀನಿ. ಇದು ಬಂದು ಹಿಮಾಲಯ ಅವ್ರದ್ದು ಬ್ರ್ಯಾಂಡು. ಅದಾದಮೇಲೆ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ. ಇದಕ್ಕೆ ಬೇಕಾಗಿರೋದು ಮೂರೇ ಐಟಮು. ಇದಾದಮೇಲೆ ಇದು ಬಂದು ವಿಟಮಿನ್ ಇ ಅಂತ. ಇದನ್ನು ಮೆಡಿಕಲಲ್ಲಿ ಕೇಳಿದ್ರೆ ಕೊಡ್ತಾರೆ, ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಕೊಡಿ ಅಂದರೆ ಕೊಡ್ತಾರೆ ಅದನ್ನು. ಇದೇ ಮೂರು ಐಟಮ್ ಬೇಕಾಗಿರೋದು. ಒಂದು ಹಿಮಾಲಯ ಅವ್ರದ್ದು ಆಲೋವೆರಾ ಜೆಲ್ಲು, ಅದಾದಮೇಲೆ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ, ವಿಟಮಿನ್ ಇ ಟ್ಯಾಬ್ಲೆಟ್. ಈ ಮೂರನ್ನು ಯೂಸ್ ಮಾಡಿ ಯಾವ ಥರ ಪ್ಯಾಕ್ ರೆಡಿ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ ತಗೊಳ್ಳಿ, ಅದಾದಮೇಲೆ ಒಂದು ಸ್ಪೂನು. ಅದಕ್ಕೆ ಫಸ್ಟು ನೀವು ವಾರಾನ್ಗಟ್ಟಲೆ ಇಟ್ಕೊ ಇದನ್ನು ವಾರಾನ್ಗಟ್ಟಲೆ ಇಟ್ಕೋಬೋದು ಅಂಥವ್ರು ಜಾಸ್ತಿ ಕ್ವಾಂಟಿಟಿ ತಗೊಳ್ಳಿ. ನಾನು ಇದನ್ನು ವೀಕ್ಲಿ ತ್ರೀ ಟೈಮ್ಸ್ ಅಪ್ಲೈ ಮಾಡೋದ್ರಿಂದ ನಾನು ಅವಾಗವಾಗನೇ ರೆಡಿ ಮಾಡ್ಕೋತೀನಿ. ಮೊದಲಿಗೆ ಎರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ ಬೌಲ್ಗೆ, ಎರಡೇ ಸ್ಪೂನ್ ಸಾಕು. ಜಾಸ್ತಿ ಮಾಡ್ಕೋಬೋದು, ಬಟ್ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕೆ ಅಷ್ಟು ಫ್ರೆಶ್ನೆಸ್ ಇರಲ್ಲ. ಸೊ ನಾನು ಯಾವಾಗ ಅಪ್ಲೈ ಮಾಡ್ಕೋತೀನಿ ಆ ಟೈಮಲ್ಲೇ ರೆಡಿ ಮಾಡ್ಕೋತೀನಿ. ಹಂಗಾಗಿ ಎರಡು ಒನ್ ಟೈಮ್ಗೆ ಎರಡು ಸ್ಪೂನ್ ಸಾಕು. ಇದನ್ನು ಕೈ ಕಾಲು ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಫೇಸ್ಗೊಂದೇ ಅಲ್ಲ. ನನ್ನ ಸ್ಕಿನ್ ಗ್ಲೋನೆಸ್ಗೆ ಹೇಳ್ತಿರೋದು. ಸೊ ಫೇಸ್ಗೊಂದಕ್ಕೆ ಅಪ್ಲೈ ಆಗಲ್ಲ, ಎಲ್ಲದಕ್ಕೂ ನೀವು ಅಪ್ಲೈ ಮಾಡ್ಕೋಬೋದು. ಅದಾದಮೇಲೆ ಟೂ ಸ್ಪೂನ್ಸು ಕೊ ಆಯಿಲ್ ಆದಮೇಲೆ, ಕೊಬ್ಬರಿ ಎಣ್ಣೆ ಆದಮೇಲೆ ಒಂದು ಸ್ಪೂನು ಆಲೋವೆರಾ ಜೆಲ್ ತಗೊಳ್ಳಿ. ನಾನು ಇದು ಬ್ರ್ಯಾಂಡ್ ಯೂಸ್ ಮಾಡ್ತಿರೋದು ಹಿಮಾಲಯ ಅವ್ರದ್ದು ಆಲೋವೆರಾ ಜೆಲ್ಲು.
ಈಗ ಎರಡನ್ನೂ ಒಂದು ತ್ರೀ ಟು ಫೋರ್ ಮಿನಿಟ್ಸು ನೀಟಾಗಿ ಬ್ಲೆಂಡ್ ಮಾಡಿ. ಅದನ್ನು ಫುಲ್ ಎಲ್ಲನೂ ನೀಟಾಗಿ ಸ್ಮ್ಯಾಶ್ ಆಗಬೇಕದು. ಅದು ಒಂದು ಕ್ವಾಂಟಿಟಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ. ನಾವು ಅವಾಗವಾಗ ರೆಡಿ ಮಾಡ್ಕೋತೀವಿ ಅನ್ನೋರು ಟೂ ಸ್ಪೂನು ಕೊಬ್ಬರಿ ಎಣ್ಣೆ, ಒಂದು ಸ್ಪೂನ್ ಆಲೋವೆರಾ ಜೆಲ್ಲು, ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಕಿದ ತಕ್ಷಣ ಅಪ್ಲೈ ಮಾಡೋದಲ್ಲ, ಆಲೋವೆರಾ ಜೆಲ್ಲು ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಮಿಕ್ಸ್ ಆಗಬೇಕು. ಸೊ ಈ ಥರ ರೆಡಿ ಮಾಡ್ಕೊಳ್ಳಿ. ಒಂದು ತ್ರೀ ಟು ಫೋರ್ ಮಿನಿಟ್ಸು ನೀಟಾಗಿ ಮಿಕ್ಸ್ ಮಾಡಿ. ಈ ಇದರಿಂದ ಏನು ಅನುಕೂಲ ಅಂತಂದರೆ, ಮೊದಲಿಗೆ ಆಲೋವೆರಾ ಜೆಲ್ ಬಂದು ಫೇಸ್ಗೆ ಆಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಏರ್ಗಾಗಿರ್ಬೋದು ತುಂಬಾ ಯೂಸ್ ಆಗುತ್ತೆ. ಯಾವುದೇ ಥರ ಸುಕ್ನೆಸ್ ಬರಲ್ಲ ಸ್ಕಿನ್ನು. ಅದನ್ನು five minutes, three to four minutes ಆದರೂ ಸಾಕು. ಟೈಮ್ ಇರುತ್ತೆ ಅಂದವರು ಫೈವ್ ಮಿನಿಟ್ಸು ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ಸ್ಮರ್ಜ್ ಮಾಡಿ. ಆಮೇಲೆ ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಚೂಟ್ ಅಂತಲೇ ಇಲ್ಲ, ಮನೆ ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ಬೋದು, ಹೋಮ್ ಮೇಡ್ದು ಅದೂ ಚೆನ್ನಾಗಿರುತ್ತೆ. ಅದೂ ಸ್ಕಿನ್ ಗ್ಲೋನೆಸ್ಸಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಹಂಗಾಗಿ ಈ ಎರಡು ಪ್ರಾಡಕ್ಟ್ ಬೆಸ್ಟು. ಅದ್ರ ಜೊತೆಗೆ ನಾನು ಹೇಳಿರೋ ಥರ ಈ ವಿಟಮಿನ್ ಇ ಅದನ್ನು ಮಿಕ್ಸ್ ಮಾಡಿ ಅದು ಏರ್ಗೂ ಅಪ್ಲೈ ಮಾಡ್ಬೋದು. ಎಲ್ಲೆಲ್ಲಿ ಏರ್ ಫಾಲ್ ಆಗಿದೆ ಆ ಜಾಗದಲ್ಲೆಲ್ಲನೂ ಅಪ್ಲೈ ಮಾಡಿದ್ರೆ ಏರ್ ಗ್ರೋತ್ ಚೆನ್ನಾಗಾಗುತ್ತೆ. ನೋಡಿ, ಇದು ಪ್ಯಾರಾಚೂಟ್ದು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿರೋದು, ಹಿಮ ಹಿಮಾಲಯ ಅವ್ರದ್ದು. ಈ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಸ್ಕಿನ್ಗೆ ನೀಟಾಗಿ ಅಪ್ಲೈ ಮಾಡಿದ್ರೆ ಗ್ಲೋನೆಸ್ ಜಾಸ್ತಿ ಬರುತ್ತೆ. ಯಾವುದೇ ಥರ ಆಯಿಲ್ ಯೂಸ್ ಮಾಡಿದ್ರೂ ಅಷ್ಟೇ ಸ್ಕಿನ್ಗೆ ಗ್ಲೋನೆಸ್ ಜಾಸ್ತಿನೇ ಇರುತ್ತೆ. ಆಮೇಲೆ ಇದು ಆಲೋವೆರಾ ಜೆಲ್ಲು ಮಾಯ್ಶ್ಚರೈಸರ್ ಆಗು ಯೂಸ್ ಮಾಡ್ಬೋದು ನೀವು. ಇಷ್ಟು ಚಿಕ್ಕ ಬಾಟಲ್ ಆದರೆ ಸಾಕು. ಆಲೋವೆರಾ ಜೆಲ್ಲು ಅಷ್ಟೇ. ಇದು ಎಮ್ ಆರ್ ಪಿ ಬಂದು ನೈಂಟಿ ರುಪೀಸ್ ಇದೆ. ಇದು ಮಾಯ್ಶ್ಚರೈಸರ್ ಆಗು ಯೂಸ್ ಮಾಡ್ಬೋದು ನೀವು. ಡೈಲಿ ಕೂಡ ಬರೀ ಮಾಯ್ಶ್ಚರೈಸರ್ ಥರ ಆಲೋವೆರಾ ಜೆಲ್ ಅಪ್ಲೈ ಮಾಡ್ಬೋದು. ಬೆಳಗ್ಗೆ ಟೈಮು ಎದ್ದ ತಕ್ಷಣ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡಿ ಮನೆ ಕೆಲಸ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಒಂದಕ್ಕೆ ಯೂಸ್ ಮಾಡ್ಬೇಕನ್ನೋದೇನಿಲ್ಲ, ಇದು ಮಾಯ್ಶ್ಚರೈಸರ್ ಥರ ಯೂಸ್ ಆಗುತ್ತೆ. ಹ್ಯಾಂಡ್ಸ್ಗೆ, ಲೆಗ್ಸ್ಗೆ, ಫೇಸ್ಗೆ ಎಲ್ಲ ಹತ್ರನೂ ಅಪ್ಲೈ ಮಾಡ್ಬೋದು ನೀವು. ಅದು ಇದಕ್ಕೆ ಅಂತೇನಿಲ್ಲ. ಸೊ ಈ ಥರ ನೀಟಾಗಿ ಎರಡನ್ನೂ ಸ್ಮರ್ಜ್ ಆಗಬೇಕು. ಒಂದು ಟೂ ತ್ರೀ ಮಿನಿಟ್ಸ್ವರೆಗೂ ನೀಟ್, ಅದೆಷ್ಟು ನೀಟಾಗಿ ನಾವು ಅದನ್ನು ಬ್ಲೆಂಡ್ ಮಾಡ್ತೀವೋ ಅಷ್ಟು ನೀಟಾಗಿ ಎರಡೂ ಫಿಕ್ಸ್ ಆಗಿ ಸ್ಕಿನ್ ಗ್ಲೋನೆಸ್ ಕಾಣುತ್ತೆ. ಅದಾದಮೇಲೆ ಇದು ನೀಟಾಗಿ ಬ್ಲೆಂಡ್ ಆದ ತಕ್ಷಣ ವಿಟಮಿನ್ ಇನ ಅಪ್ಲೈ ಮಾಡಬೇಕು. ಅದು ಒಂದು ಒಂದೇ ಅಪ್ಲೈ ಮಾಡಿ ಸಾಕು, ಜಾಸ್ತಿ ಅಪ್ಲೈ ಮಾಡಬೇಡಿ. ಟೂ ಸ್ಪೂನ್ ಕೊಬ್ಬರಿ ಎಣ್ಣೆ, ಒಂದು ಸ್ಪೂನ್ ಆಲೋವೆರಾ ಜೆಲ್ಲು, ಒಂದು ವಿಟಮಿನ್ ಇ ಅಷ್ಟು ಮಾತ್ರ ಅಪ್ಲೈ ಮಾಡಿ ಸಾಕು. ಅದನ್ನು ನೀಟಾಗಿ ಎಲ್ಲ ಹತ್ರನೂ ಹಾಕಿ ಅದಾದಮೇಲೆ ನೀಟಾಗಿ ಬ್ಲೆಂಡ್ ಮಾಡಿ, ಅದನ್ನು ಒಂದು ಮಿನಿಟ್ ಬ್ಲೆಂಡ್ ಮಾಡಿ.
ಫಸ್ಟೇ ಪ್ಯಾಕ್ ಈ ಥರ ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡು ಫೇಸ್ ವಾಶ್ ಮಾಡ್ಬೋದು, ಇಲ್ಲ ಫೇಸ್ ವಾಶ್ ಮಾಡ್ಕೊಂಬಂದು ರೆಡಿ ಮಾಡಿನೂ ಕೂಡ ಸ್ಕಿನ್ಗೆ ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ನಾನು ಫೇಸ್ ವಾಶ್ ಮಾಡ್ಕೊಂಬಂದು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಎತ್ತಿಡ್ಬೋದು, ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಒಂದು ವೀಕ್ಗೆ ಮೂರು ಸತಿ ಅಪ್ಲೈ ಮಾಡೋ ಥರ ನಾವು ಒಂದೇ ಟೈಮೇ ಮಾಡ್ಕೋಬೋದು. ಇಲ್ಲ ನಾವು ಫ್ರೆಶ್ನೆಸ್ ಥರ ಬೇಕು, ನಾವು ಅವಾಗವಾಗನೇ ರೆಡಿ ಮಾಡ್ಕೋತೀವಿ ಅಂದವರು ಮಾಡ್ಕೋಬೋದು. ನೋಡಿ, ಈ ಮೂರನ್ನು ಈ ಥರ ನೀಟಾಗಿ ಅಪ್ಲೈ ಮಾಡಿ. ನನ್ನ ಸ್ಕಿನ್ ಸ್ಟಾರ್ಟಿಂಗ್ ಯಾವ ಥರ ಇತ್ತು ನೋಡಿ. ನೀವು ವೀಕ್ಲಿ ತ್ರೀ ಟೈಮ್ಸ್ ಅಪ್ಲೈ ಮಾಡಿದ್ರೂ ಸಾಕು. ಇದನ್ನು ಮಲ್ಗೋ ಟೈಮಲ್ಲಿ ಅಪ್ಲೈ ಮಾಡಿ. ಆದಷ್ಟು ಅಪ್ಲೈ ಮಾಡಿ ಒಂದು ಮಿನಿಮಮ್ ಅಂದರೂ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡಿ. ಇಲ್ಲ ನಾವು ಜಾಸ್ತಿ ಟೈಮ್ ಬಿಡ್ತೀವಿ ಅಂದವರು ಹಾಫ್ ಆನ್ ಅವರ್ವರೆಗೂ ಬಿಡ್ಬೋದು. ಇಲ್ಲ ನೈಟೆಲ್ಲ ಹಚ್ಕೊಂಡು ಮಲಗಿದ್ದು ಬೆಳಗ್ಗೆ ಫೇಸ್ ವಾಶ್ ಮಾಡ್ತೀವಿ ಅಂದವರು ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಬೆಳಗ್ಗೆನೇ ಫೇಸ್ ವಾಶ್ ಮಾಡೋದಿದ್ರೆ ಮಾಡಿ, ಅಪ್ಲೈ ಮಾಡಿ ಮಲಗಿಬಿಡಿ. ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡೋರು ಮಾಡಿ. ಇಲ್ಲ ನಮಗೆ ಅದೆಲ್ಲ ಸೆಟ್ ಆಗಲ್ಲ, ನಾವು ಅದೇ ತಕ್ಷಣವೇ ಫೇಸ್ ವಾಶ್ ಮಾಡ್ತೀವಿ, ಅಪ್ಲೈ ಮಾಡೆಲ್ಲ ಮಲ್ಕೊಳಕ್ಕೆ ಸರಿಯಾಗಲ್ಲ ಅಂದವರು ತೊಂದರೆ ಇಲ್ಲ. ನೀಟಾಗಿ ಮಸಾಜ್ ಮಾಡಬೇಕು, ಅಪ್ಲೈ ಮಾಡಿ ಬಿಡೋದಲ್ಲ. ಯಾವತ್ತೇ ಯಾವುದೇ ಪ್ರಾಡಕ್ಟ್ ಈ ಥರ ಹೇಳಿದ್ರೂ ನೀವು ನೀಟಾಗಿ ಮಸಾಜ್ ಕೊಡಬೇಕು ಫೇಸ್ಗೆ, ಹಾಗಾದ್ರೇ ಗ್ಲೋನೆಸ್ ಜಾಸ್ತಿ ಕಾಣಿಸೋದು. ನೋಡಿ, ನಾನು ಯಾವ ಥರ ಫೇಸಿಗೆ ಅಪ್ಲೈ ಮಾಡ್ತಿದ್ದೀನಿ, ಯಾವ ಥರ ಮಸಾಜ್ ಮಾಡ್ತಿದ್ದೀನಿ ಅನ್ನೋದು. ಇದೇ ಥರನೇ ಮಾಡಿ, ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ. ಕಣ್ಣು ಕೆಳಗಡೆ ಆಗಿರ್ಬೋದು, ಐಬ್ರೋ ಸೈಡ್ ಆಗಿರ್ಬೋದು, ಎಲ್ಲ ಹತ್ರನೂ ನೀಟಾಗಿ ಬ್ಲೆಂಡ್ ಮಾಡಿ. ಐಬ್ರೋಸ್ಗೆಲ್ಲನೂ ಟಚ್ ಆಗ್ಬೋದು, ಏನೂ ತೊಂದರೆ ಇಲ್ಲ. ಕಣ್ಣು ಮೇಲೆಗಡೆ ಕೆಳಗಡೆ ಎಲ್ಲ ಹತ್ರನೂ ಹಾಕಿ ನೋಡಿ. ಫಿಂಗರಲ್ಲಿ ಮಸಾಜ್ ಮಾಡಿ, ಯಾವತ್ತೂ ಕೈಯಲ್ಲೆಲ್ಲ ಹಾಕಿ ಉಜ್ಜಬೇಡಿ. ಅದು ಮಸಾಜ್ ಮಾಡೋ ರೀತಿಯೇ ಬೇರೆ, ನಾನು ತೋರಿಸ್ತಿದ್ದೀನಿ ನೋಡಿ, ಆ ಥರ ಮಸಾಜ್ ಮಾಡಿ. ಯಾವತ್ತೂ ಸ್ಕಿನ್ ಮೇಲೆ ಜಾಸ್ತಿ ಪ್ರೆಷರ್ ಹಾಕಬೇಡಿ, ಯಾವತ್ತೂ ಉಜ್ಜಬಾರ್ದು ಮುಖನ, ಆವಾಗಲೇ ರ್ಯಾಷಸ್ ಥರ ಎಲ್ಲ ಆಗೋದು. ನೀಟಾಗಿ ಜಾಸ್ತಿ ಪ್ರೆಸ್ ಮಾಡ್ದಿರೋ ಥರ ಫಿಂಗರಲ್ಲೇ ಮಸಾಜ್ ಮಾಡಿ. ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆರು ಮಿನಿಮಮ್ ಮಾಡಿ. ಟೈಮ್ ಇದೆ ಅಂದರೆ ಟೆನ್ ಮಿನಿಟ್ಸ್ ಮಸಾಜ್ ಮಾಡಿ. ಎಷ್ಟು ಮಸಾಜ್ ಮಾಡ್ತೀವೋ ಅಷ್ಟು ಗ್ಲೋನೆಸ್ ಬರುತ್ತೆ. ಬಟ್ ಸ್ಕಿನ್ಗೆ ಯಾವುದೇ ಥರ ಫೋರ್ಸ್ ಥರ ಏನೂ ಅಪ್ಲೈ ಮಾಡಬೇಡಿ, ನೀಟಾಗಿ ಬ್ಲೆಂಡ್ ಮಾಡಿ ಫೇಸಲ್ಲೆಲ್ಲನೂ. ಆ ಥರ ಕೈಯಲ್ಲೆಲ್ಲ ಉಜ್ಜಬೇಡಿ, ಫಿಂಗರಲ್ಲಿ ಮಾತ್ರ, ಬೆರಳಲ್ಲಿ ಮಾತ್ರ ಉಜ್ಜಿ. ನಾವು ಎಷ್ಟು ನೀಟಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ಸ್ಕಿನ್ಗೆ. ಕೆಲವೊಬ್ಬರು ಮುಖದಲ್ಲಿ ಜಾಸ್ತಿ ಡಾರ್ಕ್ ಸರ್ಕಲ್ಸ್ ಥರ ಇರುತ್ತೆ, ಅಲ್ಲಿ ಜಾಸ್ತಿ ಮಸಾಜ್ ಮಾಡಿ, ಕಮ್ಮಿ ಆಗ್ತಾ ಬರುತ್ತೆ.
ಕೆಲವೊಬ್ಬರು ಕೇಳ್ತೀರ, ಆಯಿಲ್ ಸ್ಕಿನ್ನವ್ರು ಇದ್ದವರು ಯೂಸ್ ಮಾಡ್ಬೋದಾ ಅಥವಾ ಡ್ರೈ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದಾ ಅಂತ. ನೀವು ಯಾವ ಥರ ಸ್ಕಿನ್ ಟೈಪ್ ಇದ್ರೂ ಇದನ್ನು ಯೂಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ಪಿಂಪಲ್ಸ್ ಮಾರ್ಕ್ಸ್ ಇದ್ರೂ ಕಮ್ಮಿ ಆಗುತ್ತೆ ಇದರಲ್ಲಿ, ಗ್ಲೋನೆಸ್ ಜಾಸ್ತಿ ಬರುತ್ತೆ. ಆಮೇಲೆ ಸ್ಕಿನ್ನು ಸುಕ್ ಬೇಗ ಸುಕ್ಕಾಗಿರೋರ ಥರ ಫೀಲ್ ಬರಲ್ಲ. ಇವಾಗೆಲ್ಲ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲ ಸ್ಕಿನ್ ಸುಕ್ ಸುಕ್ ಥರ ಬಂದ್ಬಿಡುತ್ತೆ. ಯಾವ ಥರ ಯೂಸ್ ಮಾಡ್ಬೋದು, ಯಾವ ಕ್ರೀಮ್ ಬರುತ್ತೆ ಅಂತೆಲ್ಲ ಕೇಳ್ತೀರಾ. ಸೊ ಕ್ರೀಮ್ಗಳು ಯೂಸ್ ಮಾಡೋದು ಸಿಕ್ಕ ಒಬ್ಬೊಬ್ರು ಸ್ಕಿನ್ನಿಗೆ ಸೆಟ್ ಆಗುತ್ತೆ, ಒಬ್ಬೊಬ್ರು ಸ್ಕಿನ್ನಿಗೆ ಸೆಟ್ ಆಗಲ್ಲ. ಅದ್ರ ಬದಲು ಈ ಥರ ಹೋಮ್ ಮೇಡ್ ನಾವೇ ರೆಡಿ ಮಾಡ್ಕೊಂಡು ಹಚ್ಕೋಬೋದು. ಈ ಥರ ನೀಟಾಗಿ ಫೇಸಿಗೆಲ್ಲ ಬ್ಲೆಂಡ್ ಮಾಡ್ಕೊಳ್ಳಿ. ಬೇಕು ಅಂದವರು ಎರಡೂ ಕೈಯಲ್ಲೂ ಮಸಾಜ್ ಮಾಡ್ತೀವಿ ಅಂದವ್ರು ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಎಲ್ಲ ಹತ್ರನೂ ಫೇಸಿಗೂ ರಿಲ್ಯಾಕ್ಸೇಷನ್ ಆದ ಥರ ಆಗುತ್ತೆ. ನನಗೆ ಮೂಗು ಮೇಲೆ ಸ್ವಲ್ಪ ಡಾರ್ಕ್ ಸರ್ಕಲ್ ಥರ ಜಾಸ್ತಿ ಆಗಿತ್ತು, ಹಾಗಾಗಿ ನಾನು ಮೂಗು ಮೇಲೆ ಜಾಸ್ತಿ ಮಸಾಜ್ ಮಾಡಿದ್ದೀನಿ. ನೀವು ಅಷ್ಟೇ ಫೇಸ್ ನೋಡಿ ನಿಮ್ಮದು, ನಿಮಗೆ ಎಲ್ಲಿ ಜಾಸ್ತಿ ಸ ಡಾರ್ಕ್ ಥರ ಅನಿಸುತ್ತೆ ಅಲ್ಲೆಲ್ಲನೂ ನೀಟಾಗಿ ಮಸಾಜ್ ಮಾಡಿ. ನೀವು ಕೈಗೆ ಕಾಲಿಗೆ ಎಲ್ಲ ಹತ್ರನೂ ಯೂಸ್ ಮಾಡ್ಬೋದು, ಫೇಸ್ಗೊಂದೇ ಅಂತಲೇ ಅಲ್ಲ. ಇವಾಗ ಆಚೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಹೊರ್ಗಡೆ ಎಲ್ಲ ಫೇಸಿಗೇನೋ ಮಾಸ್ಕ್ ಹಾಕ್ಕೊಂಡು ಓಡಾಡ್ತೀರಾ, ಕೈ ಕಾಲೆಲ್ಲನೂ ಟ್ಯಾನ್ ಆಗಿದೆ, ಫುಲ್ ಬ್ಲ್ಯಾಕ್ ಅನಿಸ್ತಿದೆ ಅಂದವರು ಕೈ ಕಾಲಿಗೂ ಹಚ್ಕೊಂಡು ಮಸಾಜ್ ಮಾಡ್ಬೋದು. ಆ ಥರ ಏನಿಲ್ಲ, ಬರೀ ಫೇಸಿಗೆ ಮಾತ್ರ ಅಪ್ಲೈ ಮಾಡಬೇಕು, ಸ್ಕಿನ್ಗೆಲ್ಲ ಕಾಲು ಕೈಗೆಲ್ಲನೂ ಹಾಕಂಗಿಲ್ವಾ ಅಂದವ್ರು ಹಾಕ್ಬೋದು, ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ, ಬೇಗ ಟ್ಯಾನ್ ಕಮ್ಮಿ ಆಗುತ್ತೆ. ನಾನು ಸ್ಕಿನ್ನಿಗೆ ಮಾತ್ರ ತೋರಿಸ್ತಿದ್ದೀನಿ, ಫೇಸ್ಗೆ. ನೀವು ಅಪ್ಲೈ ಮಾಡಿ ರಿಸಲ್ಟ್ ಯಾವ ಥರ ಬಂತು ಅನ್ನೋದು ನನಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ನಿಮಗೆ, ನಾನು ಇನ್ನೂ ಯಾವ ಥರ ಟಿಪ್ಸ್ಗಳು ತೋರಿಸ್ಬೇಕು ನಿಮಗೆ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ಥರ ಎಲ್ಲ ವೀಡಿಯೋ ಮಾಡ್ತೀನಿ. ಈ ಥರ ಅಪ್ಲೈ ಮಾಡಾದಮೇಲೆ ಹತ್ತು ನಿಮಿಷ ಬಿಡಿ ಮಿನಿಮಮ್. ಅಂದರೆ ನಮಗೆ ಟೈಮ್ ತುಂಬ ಟೈಮ್ ಇದೆ ಅಂದವರು half an hour twenty minutes, ನಿಮಗೆ ಹೆಂಗೆ ಟೈಮ್ ಸೆಟ್ ಆಗುತ್ತೆ ಆ ಥರ ಫೇಸ್ ವಾಶ್ ಮಾಡಿ ಮಲಗಿ. ಇಲ್ಲ ನಾವು ಬೆಳಗ್ಗೆವರೆಗೂ ಬಿಡ್ತೀವಿ ಅಂದವರು ಅಪ್ಲೈ ಮಾಡಿಬಿಟ್ಟು ಆರಾಮಾಗಿ ಮಲಗಿದ್ದು ಬೆಳಗ್ಗೆ ಎದ್ಬಿಟ್ಟು ಫೇಸ್ ವಾಶ್ ಮಾಡಿ. ಇನ್ನೂ ಒಂದು ಸಲ ತೋರಿಸ್ತೀನಿ ಯಾವ ಪ್ರಾಡಕ್ಟ್ ಯೂಸ್ ಮಾಡೋದು ನಾನು ಅಂತ. ನೀವು ಆಲೋವೆರಾ ಜೆಲ್ ಯಾವ್ದಾದ್ರು ಬ್ರ್ಯಾಂಡ್ ಯೂಸ್ ಮಾಡ್ಬೋದು, ಇದೇ ಯೂಸ್ ಮಾಡ್ಬೇಕನ್ನೋದೇನಿಲ್ಲ. ಬಟ್ ನನಗೆ ಇದರಲ್ಲೇ ಹಿಮಾಲಯ ಅವ್ರ ಬ್ರ್ಯಾಂಡ್ ತುಂಬ ಚೆನ್ನಾಗಿ ಅನಿಸ್ತು ಆಲೋವೆರಾ ಜೆಲ್ಲು. ಹಂಗಾಗಿ ಇದು ಎಮ್ ಆರ್ ಪಿನೂ ಪರವಾಗಿಲ್ಲ, ನೈಂಟಿ ರುಪೀಸ್ ಇದೆ ಎಮ್ ಆರ್ ಪಿನೂ. ಸೊ ಹಂಗಾಗಿ ನಾನು ಹಿಮಾಲಯ ಅವ್ರ ಬ್ರ್ಯಾಂಡ್ ಸಜೆಸ್ಟ್ ಮಾಡ್ತಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಬರುತ್ತೋ ನೀವು ಅದು ಯೂಸ್ ಮಾಡ್ಬೋದು. ಒಟ್ನಲ್ಲಿ ಆಲೋವೆರಾ ಜೆಲ್ಲು ಇದನ್ನು ಮಾಯ್ಶ್ಚರೈಸರ್ ಥರನೂ ಅಪ್ಲೈ ಮಾಡ್ಬೋದು ಬೆಳಗ್ಗೆ ಟೈಮಲ್ಲಿ, ತುಂಬ ಚೆನ್ನಾಗಿ ಅನಿಸುತ್ತೆ.
ಮುಖದಲ್ಲಿ ಯಾವುದೇ ಪಿಂಪಲ್ಸ್ ಆಗಲ್ಲ, ಸುಕ್ನೆಸ್ ಕಾಣಲ್ಲ ಬೇಗ. ಅದಾದಮೇಲೆ ಪ್ಯಾರಾಚೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೀವು ಮನೇಲಿ ಮಾಡಿರೋ ಗಾಣದಲ್ಲಿ ಹಾಕ್ಸಿರೋ ಕೊಬ್ಬರಿ ಎಣ್ಣೆ ಇದೆ ಅಂದ್ರೂ ಅದನ್ನು ಯೂಸ್ ಮಾಡ್ಬೋದು. ಪ್ಯಾರಾಚೂಟೇ ಏನು ಬೇಕಂತೇನಿಲ್ಲ, ಬಟ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದು ತೋರಿಸ್ತಿರೋದು ನಿಮಗೆ. ಅದಾದಮೇಲೆ ವಿಟಮಿನ್ ಇ ಒಂದೊಂದೇ ಟ್ಯಾಬ್ಲೆಟ್ಸ್ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡಬೇಡಿ. ನಾನು ಕ್ವಾಂಟಿಟಿ ಎಷ್ಟು ತೋರಿಸಿರ್ತೀನೋ ಅಷ್ಟು ಮಾತ್ರ ಯೂಸ್ ಮಾಡಿ. ಇದನ್ನು ಒಂದೇ ಸತಿ ಮಾಡಿ ವಾರಾನ್ಗಟ್ಟಲೆ ಇಟ್ಕೊಳೋದ್ಕಿನ್ನ ಅವಾಗವಾಗನೇ ಪ್ರಿಪೇರ್ ಮಾಡ್ಕೊಳ್ಳಿ ನೀವು ಇದನ್ನು. ತ್ರೀ ಡೇಸ್ಗೆ ಒನ್ಸ್ ಇಲ್ಲ ವೀಕ್ಲಿ ಟೂ ಟೈಮ್ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನೀವು ಈ ವೀಕ್ಲಿ ಒನ್ ಟೈಮ್ ಮಾಡಿದ್ರೆ ರಿಸಲ್ಟ್ ಅಷ್ಟು ಬೇಗ ಗೊತ್ತಾಗಲ್ಲ. ವೀಕ್ಲಿ ಟೂ ಟೈಮ್ಸಾರು ಮಾಡಿದ್ರೆ ನಿಮಗೊಂದು ತ್ರೀ ಮಂತ್ಸಲ್ಲಿ ಗ್ಲೋನೆಸ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅನ್ನೋದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಫಿಫ್ಟೀನ್ ಡೇಸ್ಗೆ ಒಂದು ಸತಿ ಮಾಡೋದು, ಒಂದು ಮಂತ್ ಆದರೂ ಮಾಡ್ದಂಗೆ ಇರೋದು, ಗ್ಲೋನೆಸ್ ಬರಲಿಲ್ಲ ಅಂತ ಕೇಳಬೇಡಿ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ವೀಕ್ಲಿ ಟೂ ಟೈಮ್ಸಾರು ಈ ಥರ ಮಾಡೋದ್ರಿಂದ ಒಂದು ತ್ರೀ ಫೋರ್ ಮಂತ್ಸಲ್ಲಿ ನಿಮಗೆ ಗ್ಲೋನೆಸ್ ಗೊತ್ತಾಗೋಗ್ಬಿಡುತ್ತೆ. ಸೊ ನಾನು ಫಿಫ್ಟೀನ್ ಮಿನಿಟ್ಸ್ ಬಿಡ್ತೀನಿ ಇದನ್ನು. ನೋಡಿ, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನನಗೆ ಈ ಥರ ಅಪ್ಲೈ ಮಾಡ್ಕೊಂಡೆಲ್ಲ ಮಲ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಮಲ್ಗೋಕ್ಕಿಂತ ಮುಂಚೆ ಈ ಥರ ರೆಡಿ ಮಾಡ್ಕೊಂಡು ನೀಟಾಗೆಲ್ಲನೂ ಫೇಸಿಗೆ ಅಪ್ಲೈ ಮಾಡಿ ಮಸಾಜ್ ಮಾಡಿ. ಮಸಾಜ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ಸ್ಕಿನ್ನು. ಮತ್ತು ಕೈಯಲ್ಲೆಲ್ಲ ಹಾಕಿ ಉಜ್ಜಿ ಸ್ಕಿನ್ಗೆ ಸಿಕ್ಕಾಬಟ್ಟೆ ಫೋರ್ಸಲ್ಲೆಲ್ಲನೂ ಇದು ಮಾಡಬೇಡಿ. ನಾನು ತೋರಿಸಿರೋ ಥರ ಫಿಂಗರಲ್ಲಿ, ಬೆರಳಲ್ಲಿ ಮಾತ್ರ ಮಸಾಜ್ ಮಾಡಿ. ನಿಮಗೆ ಗೊತ್ತಾಗುತ್ತೆ ಆ ಪೋರ್ಷನಲ್ಲೆಲ್ಲನೂ, ನಾನು ತೋರಿಸಿರೋ ಪೋರ್ಷನಲ್ಲೆಲ್ಲ ಎಷ್ಟು ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ product. Weekly two times use ಮಾಡಿ. ಟೈಮ್ ಇದೆ ನನಗೆ, ನಾನು ಮಾಡ್ತೀನಿ ಈ ಥರದ್ರಲ್ಲೆಲ್ಲನೂ ನನಗೆ ಇಷ್ಟ ಅನ್ನೋರು ತ್ರೀ ಟೈಮ್ಸ್ ಮಾಡಿ ನೋಡಿ. ಫೇಸು ಹತ್ರದಿಂದ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ. ಆಮೇಲೆ ಅದನ್ನು ಕೇಳ್ತೀರಾ ಯಾವ ಥರ ಅಪ್ಲೈ ಮಾಡಾದ್ಮೇಲೆ ಯಾವ ಥರ ಫೇಸ್ ವಾಶ್ ಮಾಡಬೇಕು ಅಂತ. ಆದಷ್ಟು ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡೋಕ್ಕೆ ಟ್ರೈ ಮಾಡಿ. ಹಾಟ್ ವಾಟರ್ಗಿನ್ನೂ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡೋಕ್ಕೆ ಟ್ರೈ ಮಾಡಿ. ಇದಾದಮೇಲೆ ಟೈಮ್ ಇದ್ದವರು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡೋದಾದರೆ ಮಾಡಿ. ನಾನೇನು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಿಲ್ಲ. ಸೊ ನಿಮಗೆ ಟೈಮ್ ಇದೆ ಅಂದವರು ಇದಾದಮೇಲೆ ಐ ಫೇಸ್ ವಾಶ್ ಮಾಡಿ, ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡಿ. ಕೆಲವರು ಅದನ್ನು ಕೇಳ್ತೀರಾ ಸೋಪ್ ಹಾಕ್ಬೇಕಾ ಅಂತ. ಸೋಪಲ್ಲಾದ್ರು ಯೂಸ್ ಮಾಡಿ ಅಥವಾ ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡೋದಾದ್ರೂ ಮಾಡಿ. ಒಟ್ಟಿನಲ್ಲಿ ಹಾಟ್ ವಾಟರ್ ಬೇಡ, ಕೋಲ್ಡ್ ವಾಟರಲ್ಲಿ ಮಾಡಿ. ಅದಾದಮೇಲೆ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಯಾವ ಥರ ಕಾಣಿಸ್ತಿದೆ ನನ್ನ ಫೇಸು ಅಂತ. ಇದನ್ನು ಬಿಡದೆ ಟೈಮ್ ಇದ್ದವರು ವೀಕ್ಲಿ ತ್ರೀ ಟೈಮ್ ಮಾಡಿ, ಇಲ್ಲ ನಮಗೆ ಟೈಮ್ ಇಲ್ಲ ಅಂದವರು ಟೂ ಟೈಮ್ಸ್ ಆದ್ರು ಮಾಡಿ. ಬಿಟ್ಟು ಬಿಟ್ಟು ಮಾಡಿದ್ರೆ ರಿಸಲ್ಟ್ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ.
ಈ ಮೂರು ಪ್ರಾಡಕ್ಟಿಂದ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವೇ ನೋಡ್ತಿದ್ದೀರಾ ನನ್ನ ಫೇಸ್ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂತ. ಆದಷ್ಟು ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ ಇಂಥ ಟೈಮಲ್ಲಿ, ಸೋಪ್ ಗಿನ್ನನು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕಮೆಂಟ್.